ನಮಸ್ಕಾರ ಕರ್ನಾಟಕ. ಎರಡು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ವಿಷಯ ಏನಪ್ಪ ಅಂದರೆ, ಟಿ ವಿ ಚಾನಲ್ ಹಾಕಿದ್ರೆ ಬರೀ ಈ ಪೆನ್ ಡ್ರೈವು, ಸಂತ್ರಸ್ತರು, ಬರೀ ಇದೇ ಆಗ್ಬಿಟ್ಟಿದೆ. ಯಾವ ಚಾನಲ್ ಹಾಕು ಬರೀ ಇದೇ ವಿಷಯ. ಪ್ರಜ್ವಲ್ ರೇವಣ್ಣ ಓಡೋದ, ಇನ್ನೂ ಬಂದಿಲ್ಲ, ಬೆಳಗ್ಗೆ ದುಬೈ ಫ್ಲೈಟ್ ಹತ್ತ ಇಳ್ದ, ಬರೀ ಇಂಥ ಕತೆಗಳ ಕೇಳಿ ಕೇಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಚಾನಲ್ ಅವ್ರದ್ದು ಯಾವುದೇ ಒಂದು ಹೆಣ್ಮಕ್ಳು ವೀಡಿಯೋ ಹಾಕ್ಬೇಕಾದ್ರೂ ಸ್ವಲ್ಪನಾದರೂ ಬ್ಲರ್ ಮಾಡಿ ತೋರಿಸ್ಬೇಕು. ಯಾಕಂದರೆ ಇಡೀ ಕರ್ನಾಟಕ ಜನತೆ ನೋಡ್ತಾ ಇರುತ್ತೆ, ಮನೇಲಿರೋ ಫ್ಯಾಮಿಲಿ ನೋಡ್ತಾ ಇರುತ್ತೆ. ಏನೂ ಇಲ್ಲ ಗುರು, ಹೆಂಗಂದ್ರೆ ಹಂಗೆ ವೀಡಿಯೋ ಹಾಕ್ಬಿಡೋದು. ಒಟ್ಟಿನಲ್ಲಿ ಈ ಚಾನಲ್ಗಳ್ನ ನೋಡೋದೇ ಒಂದು ಬ್ಯಾನ್ ಮಾಡಿಬಿಡ್ಬೇಕು ಗುರು, ಸಾಕಾಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, drone prathap ಅವ್ರ ಬಗ್ಗೆ ಒಂದೇ ಒಂದು ಅಪ್ಡೇಟ್ ಕೊಡೋಕ್ಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಅವರು ಯಾವುದೇ ಒಂದು ವೀಡಿಯೋ ಮಾಡಿಲ್ಲ. ಮೊನ್ನೆ ರೀಸೆಂಟಾಗಿ ಮಾತ್ರ ಒಂದು ಲೇಔಟ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ದು. ಅದಾದಮೇಲೆ ಒಂದು ಯಾವುದೋ ಒಂದು ಒಂದು ಏನೋ ಒಂದು ಪ್ರಮೋಷನ್ ಮಾಡೋಕ್ಕೋಸ್ಕರನೇ ಮಾಡಿದರು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಮಾಡಿರಲಿಲ್ಲ. ಒಂದು ಎಕ್ಸ್ಪೆರಿಮೆಂಟ್ ಅಂತ ಒಂದು ವೀಡಿಯೋ ಒಂದು ನಿಮಿಷದ ಮಾಡಿದರು. ಅದರದ್ದೊಂದು ವೀಡಿಯೋ ಬರೋದು ಬಾಕಿ ಇದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಒಂದು ವೀಡಿಯೋ ಅಪ್ಡೇಟ್ ಆಗ್ತಿದೆ. ಯಾಕಂದರೆ drone prathap ಅವ್ರ ಬಗ್ಗೆ ಎಲ್ಲರೂ ಕೇಳ್ತಾ ಇರೋದು ಅಂದರೆ ಡ್ರೋನ್ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಒಂದು ಡ್ರೋನ್ ವೀಡಿಯೋ ಬರುತ್ತೆ, ನೋಡ್ತಾ ಇರಿ. ಒಟ್ಟಿನಲ್ಲಿ ಸಖತ್ತಾಗಿದೆ ವೀಡಿಯೋ ಮಾತ್ರ. ಎಡಿಟಿಂಗ್ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ಇನ್ನೊಂದು ಎರಡು ದಿವಸ ವೆಯ್ಟ್ ಮಾಡಿ, ನಿಮಗೋಸ್ಕರನೇ ಆ ವೀಡಿಯೋನ ರೆಡಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ರಾಜಕೀಯದ ಜಗಳ ಆಗಿರ್ಬೋದು, ಈ ರೇವಣ್ಣ ಪ್ರಜ್ವಲ್ ರೇವಣ್ಣನ ಕೇಸ್ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.